ಎಲ್ಲರಿಗೂ ನಮಸ್ಕಾರ. ನಾನು ಈಗ ಪ್ರಸ್ತುತಪಡಿಸುತ್ತಿರುವುದು ಡಾಕ್ಟರ್ ಎಚ್ಚೆಸ್ಕೆ ರವರ ಕವನ ಬಸವನ ಹುಳು. ಈ ಕವಿತೆಯಲ್ಲಿ ಕವಿಯ ಆಶಯ ಹೀಗಿರಬಹುದೇ? ಅಭಿವೃದ್ಧಿಯ ನೆಪದಲ್ಲಿ ನಿಸರ್ಗ ಹಾಳಾಗುತ್ತಿದೆ, ಕ್ರಿಮಿಕೀಟ ಪ್ರಾಣಿ ಸಂಕುಲ ನಾಶಕ್ಕೆ ಕಾರಣವಾಗುತ್ತಿದೆ. ಬೆಳಗು ಬೈಗು ಎನ್ನದೆ ಮನುಷ್ಯ ಓಡುತ್ತಿದ್ದಾನೆ. ದಣಿವರಿಯದೆ ವೇಳೆಯ ಮಿತಿಯಿಲ್ಲದೆ ದುಡಿಯುವುದೇ ಅಭಿವೃದ್ಧಿ ಎಂದುಕೊಂಡಿದ್ದಾನೆ. ಈ ಹುಚ್ಚಾಟದಲ್ಲಿ ಬಸವನ ಹುಳುವಿನಂತಹ ಕೋಮಲ ನಿರುಪದ್ರವಿ ಪ್ರಕೃತಿಯ ಸಮತೋಲನದಲ್ಲಿ ತನ್ನದೇ ಪಾತ್ರ ಹೊಂದಿದ ಜೀವಿಗೆ ಬದುಕಲು ಅನುವಿಲ್ಲವೆಂದು ಕವಿಯ ಹೃದಯ ದುಃಖದಿಂದ ಮಿಡಿದಿರಬಹುದೇ? ಈಗ ಕವನ ವಾಚನ. ಬಸವನ ಹುಳು. ಡಾಂಬರು ಬಳಿದುಕೊಂಡು ಎದೆ ಹರಡಿ ಮಲಗಿದೆ ರಸ್ತೆ, ಬರೆದಳಿಸಿ ಸವೆ ಸವೆದ ಕಪ್ಪು ಹಲಗೆ. ಡಾಂಬರು ಬಳಿದುಕೊಂಡು ಎದೆ ಹರಡಿ ಮಲಗಿದೆ ರಸ್ತೆ, ಬರೆದಳಿಸಿ ಸವೆ ಸವೆದ ಕಪ್ಪು ಹಲಗೆ. ಜೀವರಾಶಿಯ ನುಂಗಿ ಬಿದ್ದ ಹೆಬ್ಬಾವು, ಜೀವರಾಶಿಯ ನುಂಗಿ ಬಿದ್ದ ಹೆಬ್ಬಾವು, ಎಲೆಲೇಲೆ ರಸ್ತೆ ಏನು ಅವ್ಯವಸ್ಥೆ. ಬೆನ್ನ ಮೇಲೆ ಸವಾರಿ ನೂರಾರು ಗಾಡಿ, ಬೆನ್ನ ಮೇಲೆ ಸವಾರಿ ನೂರಾರು ಗಾಡಿ, bus auto rickshaw cycle lorry, car tonga ಗಾಡಿ ಜೊತೆಗೆ ತರಕಾರಿ. Bus auto rickshaw cycle lorry, car tonga ಗಾಡಿ ಜೊತೆಗೆ ತರಕಾರಿ. ಬೆಳಗು ಬೈಗೂ ಸಂತೆ ಗದ್ದಲದ ರಾಡಿ. ಬಂದುದೆಲ್ಲಿಂದ ಇದು ಹೋಗುವುದು ಎಲ್ಲಿಗೆ? ಬಂದುದೆಲ್ಲಿಂದ ಇದು ಹೋಗುವುದು ಎಲ್ಲಿಗೆ? ಎಲ್ಲಿಂದಲೂ ಅಲ್ಲ, ಎಲ್ಲಿಗೂ ಅಲ್ಲ, ನಾ ನೋಡಿದಾಗಿಂದ ಇದು ಇಲ್ಲಿ ಬಿದ್ದಿದೆ. ಎಲ್ಲಿಂದಲೂ ಅಲ್ಲ, ಎಲ್ಲಿಗೂ ಅಲ್ಲ, ನಾ ನೋಡಿದಾಗಿಂದ ಇದು ಇಲ್ಲಿ ಬಿದ್ದಿದೆ. ಈ ಮುದುಕನೇ ಸಾಕ್ಷಿ ಕೇಳಿಬೇಕಾದರೆ. ನಸುಕು ಹರಿಯುವ ಮುನ್ನ ತೊಡಗಿದರೆ ಗಲಾಟೆ, ನಡುರಾತ್ರಿ ವೇಳೆಗೆ ನಿಲ್ಲುವುದು ಜಾತ್ರೆ. ನಸುಕು ಹರಿಯುವ ಮುನ್ನ ತೊಡಗಿದರೆ ಗಲಾಟೆ, ನಡುರಾತ್ರಿ ವೇಳೆಗೆ ನಿಲ್ಲುವುದು ಜಾತ್ರೆ. ಮತ್ತೆ ಗಿಜಿ ಬಿಜಿ ತೊಡಗಲಿರುವುದೆರಡೇ ಗಂಟೆ, ಮತ್ತೆ ಗಿಜಿ ಬಿಜಿ ತೊಡಗಲಿರುವುದೆರಡೇ ಗಂಟೆ. ಆಗಲಷ್ಟೇ ರಸ್ತೆಗೊಂದಿಷ್ಟು ನಿದ್ರೆ. ಆಗಲೂ ಸಂಪೂರ್ಣ ಇಲ್ಲ ವಿಶ್ರಾಂತಿ, ನಡು ನಡುವೆ ಆಗೊಬ್ಬ ಈಗೊಬ್ಬ ವ್ಯಕ್ತಿ. ಆಗಲೂ ಸಂಪೂರ್ಣ ಇಲ್ಲ ವಿಶ್ರಾಂತಿ, ನಡು ನಡುವೆ ಆಗೊಬ್ಬ ಈಗೊಬ್ಬ ವ್ಯಕ್ತಿ. ಬೀಟು ಪೊಲೀಸನೋ ಕುಡುಕನೋ ಕಳ್ಳನೋ ಗಸ್ತು ತಿರುಗುತ್ತಾನೆ ಅತ್ತ ಇತ್ತ. ಬೀಟು ಪೊಲೀಸನೋ ಕುಡುಕನೋ ಕಳ್ಳನೋ ಗಸ್ತು ತಿರುಗುತ್ತಾನೆ ಅತ್ತ ಇತ್ತ. ರಾತ್ರಿ ಹಗಲು ಕೂಡಿ ಆಡುತ್ತಿರುವ ಸಮಯ, ರಾತ್ರಿ ಹಗಲು ಕೂಡಿ ಆಡುತ್ತಿರುವ ಸಮಯ, ರಸ್ತೆಯೇ ಬದಿಯಿಂದ ಆ ಬದಿಯ ಕಡೆಗೆ, ರಸ್ತೆಯೇ ಬದಿಯಿಂದ ಆ ಬದಿಯ ಕಡೆಗೆ. ಮೆತ್ತ ಮೆತ್ತಗೆ ತೆವಳಿ ಸಾಗುತ್ತಿರುವುದು ಒಂದು ಬಹಳ ಸಣ್ಣನೇ ಪ್ರಾಣಿ ಬಸವನ ಹುಳು.
ಮೆತ್ತ ಮೆತ್ತಗೆ ತೆವಳಿ ಸಾಗುತ್ತಿರುವುದು ಒಂದು ಬಹಳ ಸಣ್ಣನೇ ಪ್ರಾಣಿ ಬಸವನ ಹುಳು. ಲೋಕತಾರಕ ಕ್ರಿಸ್ತ ತನ್ನ ಸಿಲುಬೆಯ ತಾನೇ ಹೊತ್ತು ನಡೆದಿದ್ದಂತೆ ಕೊಲೆಯ ಸ್ಥಾನಕ್ಕೆ. ಲೋಕತಾರಕ ಕ್ರಿಸ್ತ ತನ್ನ ಸಿಲುಬೆಯ ತಾನೇ ಹೊತ್ತು ನಡೆದಿದ್ದಂತೆ ಕೊಲೆಯ ಸ್ಥಾನಕ್ಕೆ. ಬೆನ್ನ ಮೇಲೆ ಹೊತ್ತು ತನ್ನ ಚಿಪ್ಪನ್ನೇ ಸಾಗುತ್ತಿದೆ ಶಂಭುಕ, ಏನು ಖುಷಿ ಅದಕ್ಕೆ. ಬೆನ್ನ ಮೇಲೆ ಹೊತ್ತು ತನ್ನ ಚಿಪ್ಪನ್ನೇ ಸಾಗುತ್ತಿದೆ ಶಂಭುಕ, ಏನು ಖುಷಿ ಅದಕ್ಕೆ. ಮೂತಿಯೇ ಕಾಲು ಅಲ್ಲೇ ತಲೆಬಾಯಿ, ಮುಂದೆ ಚಾಚಿದ ಎರಡು ಶೃಂಗ ಸ್ಪರ್ಶಾಂಗ. ಮೂತಿಯೇ ಕಾಲು ಅಲ್ಲೇ ತಲೆ ಬಾಯಿ, ಮುಂದೆ ಚಾಚಿದ ಎರಡು ಶೃಂಗ ಸ್ಪರ್ಶಾಂಗ. ಕೊಂಬ ತುದಿಯಲ್ಲೇ ನೆಟ್ಟುಕೊಂಡಿವೆ ಕಣ್ಣು, ಸೆಲ್ಲು ಹಾಕಿದ ಟಾರ್ಚು ಸರ್ಚ್ ಲೈಟು. ಕೊಂಬು ತುದಿಯಲ್ಲೇ ನೆಟ್ಟುಕೊಂಡಿವೆ ಕಣ್ಣು, ಸೆಲ್ಲು ಹಾಕಿದ ಟಾರ್ಚು ಸರ್ಚ್ ಲೈಟು. ನಿಶ್ಶಬ್ದ ವೇಳೆಯಲ್ಲಿ ಬಸವನ ಹುಳು ಸವಾರಿ, ಬಾಯ್ದೆರೆದ ದಾರಿಯಿಡೀ ಅದರದೇ ಖಯಾಲಿ. ನಿಶ್ಶಬ್ದ ವೇಳೆಯಲ್ಲಿ ಬಸವನ ಹುಳು ಸವಾರಿ, ಬಾಯ್ದೆರೆದ ದಾರಿಯಿಡೀ ಅದರದೇ ಖಯಾಲಿ. ಬೆನ್ನ ಮೇಲೆ ಕೋಟೆ, ತುದಿಯಲ್ಲಿ ಶಿಖರ, ಸುರಿದ ಜೊಲ್ಲಿನ ರೇಖೆ ಅದರ ಅಭಿವ್ಯಕ್ತಿ. ಬೆನ್ನ ಮೇಲೆ ಕೋಟಿ, ತುದಿಯಲ್ಲಿ ಶಿಖರ, ಸುರಿದ ಜೊಲ್ಲಿನ ರೇಖೆ ಅದರ ಅಭಿವ್ಯಕ್ತಿ. ಮೌನ ಮುರಿಯಿತು ಆಗ ಬಂತು ಲಾರಿ, ಮೌನ ಮುರಿಯಿತು ಆಗ ಬಂತು ಲಾರಿ, ಕನಸು ಒಡೆಯಿತು ಅದರ ಹರಿದು ಗಾಲಿ. ಕೋಟೆ ಶಿಖರ ಕೊಂಬು ಕಣ್ಣು ಅಪ್ಪಚ್ಚಿ, ಕೋಟೆ ಶಿಖರ ಕೊಂಬು ಕಣ್ಣು ಅಪ್ಪಚ್ಚಿ, ಉಳಿದುದೊಂದೇ ಅಲ್ಲಿ ಜೊಲ್ಲರೇಖೆ, ಉಳಿದುದೊಂದೇ ಅಲ್ಲಿ ಜೊಲ್ಲರೇಖೆ. ನಮಸ್ಕಾರ.